ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ನಾನು ನಿನ್ನೆ ತಾನೇ Kabanda ಚಿತ್ರವನ್ನು ವೀಕ್ಷಣೆ ಮಾಡ್ಕೊಬಂದೆ. ತುಂಬ ಚೆನ್ನಾಗಿತ್ತು. ಮತ್ತು ಫಿಲಮು ತುಂಬ ವಿಜುವಲ್ ಎಫೆಕ್ಟ್ ಆಗಲಿ, DOP ಆಗಲಿ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಅದರ ಜೊತೆಗೆ ಮುಖ್ಯವಾದ ಒಂದು ಸಂದೇಶವನ್ನು ಅವರು ಕೊಟ್ಟಿದ್ದಾರೆ. ಅದೇನೆಂದರೆ, ಈ ರಾಸಾಯನಿಕಗಳನ್ನು ಬಳಸಬಾರ್ದು, ಕೆಮಿಕಲ್ಸನ್ನು. ಈ ಕೆಮಿಕಲ್ಸ್ ಬಳಸಿದ್ರೇ ಮನುಷ್ಯನ ಆರೋಗ್ಯಕ್ಕೆ ಎಷ್ಟು ಮಟ್ಟಿಗೆ ತೊಂದರೆ ಆಗುತ್ತೆ, ಮನುಷ್ಯನ ಆಯಸ್ಸು ಆರೋಗ್ಯಕ್ಕೆ ಏನೇನು ತೊಂದರೆ ಆಗುತ್ತೆ ಅಂತ ಈ ಸಿನಿಮಾದ ಮುಖಾಂತರ ತೋರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಈ ಸಿನಿಮಾವನ್ನು ಬಂದು ನೋಡಿ, ಹೊಸಬರ ಚಿತ್ರಕ್ಕೆ ಸಪೋರ್ಟ್ ಮಾಡಿ, ಕನ್ನಡ ಚಿತ್ರವನ್ನು ಬೆಳೆಸಿ ಉಳಿಸಿ. ಮತ್ತು ಈ ಚಿತ್ರದ ಇನ್ನೊಂದು ವಿಶೇಷತೆ ಅಂದರೆ ಹಾರರ್. ಹಾರರ್ ಜೊತೆಗೆ ಒಂದು ಕೃಷಿಗೆ ಸಂಬಂಧಪಟ್ಟ ಒಂದು ವಿಷಯವನ್ನು ಕೂಡ ಅವರು ಹೇಳಿದ್ದಾರೆ. ಮತ್ತು ಇನ್ನೊಂದು, ಈ ರಾಸಾಯನಿಕವನ್ನು ನಾವು ಬಳಸ್ತಾ ಹೋದರೆ, ಕೆಮಿಕಲ್ಸನ್ನು ಬಳಸ್ತಾ ಹೋದರೆ ಇನ್ನು 10 ವರ್ಷಗಳಲ್ಲಿ ಸುಮಾರು 50% ಕ್ಯಾನ್ಸರ್ ಪೇಷಂಟು ಹೆಚ್ಚಾಗ್ತಾರೆ ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಹಾಗಾಗಿ ನಾವು ದಯವಿಟ್ಟು ಕೆಮಿಕಲ್ಸ್ ಬಳಸೋದು ಬೇಡ. ಆರ್ಗ್ಯಾನಿಕ್ ಫಾರ್ಮಿಂಗ್ ಅಥವಾ ಸಾಂಪ್ರದಾಯಿಕವಾಗಿ ಏನೇನಿತ್ತು ಅದನ್ನು ನಾವು ಬಳಸ್ತಾ ಹೋಗೋಣ. ಹಾಗೆಯೇ Kabanda ಚಿತ್ರವನ್ನು ನೋಡಿ ಒಂದು ಸಪೋರ್ಟ್ ಮಾಡೋಣ. ಹೊಸಬರ ಒಂದು ತಂಡಕ್ಕೆ ಶುಭವಾಗಲಿ. ದಯವಿಟ್ಟು ಬಂದು ಚಿತ್ರಮಂದಿರಕ್ಕೆ ಈ ಚಿತ್ರವನ್ನು ನೋಡಿ. ನಮಸ್ತೆ.